हॅलो, हाडला हांगला थर्मास न्ही तुमचे कडेन? बरें बरें, ओके.
ಜಯ ಜಯಂ ಜಯವೇ ನನ್ನ ಸಂಪತ್ತು. ವಿರೋಧಿಗಳಿಗೆ ಕಾದಿದೆ ಆಪತ್ತು. ಗುಡುಗು ಸಿಡಿಲಿನಿಂದ ಅರ್ಪಡಿಸುತ್ತಿರುವ ಈ ಜಯರಾಜ ಈ ಊರಲ್ಲಿ ಕಾಲಿಟ್ರೆ ಸಾಕು, ಹಾಸುಗೂಸಿನಲ್ಲಿ ಹುಟ್ಟುತ್ತೆ ನರಕ. ಹುಡುಗರಿಗೆ ಆಗುತ್ತದೆ ಭಾರತೀಯರಿಗೆ ಅಂಟುತ್ತದೆ ಮಹಾಕಳಂಕ. ನೋಡುಗರ ಕಣ್ಣು ಎರಡಿದ್ದರು ನೋಟ ಮಾತ್ರ ಒಂದೇ. ನಾನು ನಿರ್ಮಿಸಿದ ಈ ಕನ್ನಡ ಸಾಮ್ರಾಜ್ಯದಲ್ಲಿ ಬಡ ಭಿಕಾರಿಗಳು ನಾನು ಹೇಳಿದಂತೆ ಕೇಳಿದರೆ ಮಜಾ. ಈ ಲೋಕದಿಂದ ಮಜಾ. ಈ ಜಯರಾಜನ ಹೆಸರನ್ನ ಕೇಳಿದ್ರೆ ನನ್ನ ವಿರೋಧಿಗಳ ನಾಡಿಗಳಲ್ಲಿ ಹರಿಯುವ ರಕ್ತವು ಕೂಡ ಹೆಪ್ಪುಗಟ್ಟತ್ತೆ. ಅಂತದ್ರಲ್ಲಿ ನನ್ನ ಬದುಕಿನಲ್ಲಿ ಸೋಲಿಲ್ಲದ ಸರದಾರನಾಗಿ ಯಾವ ದಿಕ್ಕಿನಲ್ಲಿ ಪ್ರವೇಶ ಮಾಡಿದರು ಗೆಲುವಿನ ನಗೆಯಲ್ಲಿ ವಿಜಯಶಾಲಿಯಾಗಿ ಬರುವರೇ ಈ ಜಯರಾಜ. ನಾಡಿನ ಸಂಪತ್ತನ್ನ ಲೂಟಿ ಮಾಡಿ ನಾನಾಗಿರುವೆ ಅಧಿಪತಿ.
ಫಸ್ಟಿಗೆ ಚಲೋ ಇಟ್ಟಿದ್ದ ಸೌಂಡ್ ಸ್ಟಾರ್ಟಿಂಗ್ ಚಲೋ ಕೊಟ್ಟಿದ್ದ, ಈಗ ಚಲೋ ಇಲ್ಲ ಸೌಂಡ್.
ಯಾರಾದರೂ ನನ್ನ ವಿರುದ್ಧ ಸಿಡಿದೆದ್ದರೆ ಅವರ ಪಾಲಿಗೆ ಕಾಣಿಸುವೆ ನಾನೊಂದು ಗತಿ.
ಹಾ, ಫಸ್ಟಿಗೆ ಚಲೋ ಕೊಟ್ಟಾನ್ರಿ.
ಇದು ನನ್ನ ಶಸ್ತ್ರ. ಈ ಶಸ್ತ್ರವನ್ನು ಹಿಡಿದು ಮುನ್ನಡೆದರೆ ನನ್ನ ವಿರೋಧಿಗಳ ಹಣೆಬರಕ್ಕೆ ಬರೆಯುವೆ ತಕ್ಕ ಶಾಸ್ತ್ರ. ನನಗೆ ಇಬ್ರು ಮಕ್ಕಳು, ಒಬ್ಬ ರೌದ್ರೇಶ, ಇನ್ನೊಬ್ಬ ಕಾಮೇಶ. ನಾವು ಮೂವರು ಕೂಡಿ ಸೇರಿದರೆ ಇಡೀ ಊರ ಸರ್ವನಾಶ.
ಇನ್ನು ಮುಂದೆ ನನ್ನದೇ ಆದ ಅಂಡರ್ವರ್ಲ್ಡ್ ತಂಡವನ್ನ ಸೃಷ್ಟಿ ಮಾಡಿ ಈ ಭೂಮಂಡಲದಲ್ಲಿ ಅಧಿಪತಿಯಾಗಿ ಮೆರೆಯಬೇಕೆಂಬುದೇ ಈ ಜಯಶಾಲಿ ಜಯರಾಜನ ಹಿರಿಯಾಸೆ. ನನ್ನ ಮಾತನ್ನ ಅರಿತು ನಡೆದುಕೊಂಡರೆ ತುಂಬಿಕೊಳ್ಳುವುದು ಖಜಾನೆ ತುಂಬ ಧನ ಭಂಡಾರ. ಅದೇ ನನ್ನ ಮಾತನ್ನ ಧಿಕ್ಕರಿಸಿ ನಡೆದರೆ ನನ್ನಿಂದ ಈ ನಾಡಿಗೆ ನಾಳೆ ನಾನೇ ಒಡೆಯನಾಗಿ ಮೆರೆದಿದ್ರೆ ನನ್ನ ಹೆಸರು ಜಯಭೇರಿ ಬಾರಿಸುವ ಜಯರಾಜನೇ ಅಲ್ಲ.
ಏ ಜಯರಾಜ್, ನೀನೇ ಶ್ರೀಮಂತ, ನೀನೇ ಈ ನಾಡಿಗೆ ಒಡೆಯ ಎಂದು ತಿಳಿದುಕೊಂಡಿಯಾ? ಹುಟ್ಟಿದವನು ಸಾಯಲೇಬೇಕು, ರಣಾಂಗಣಕ್ಕೆ ಇಳಿದವನು ಒಮ್ಮೆ ಆದರೆ ಸೋಲಲೇಬೇಕು, ಮೇಲಿರಿದವನು ಕೆಳಗಿಳಿಯಲೇಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು. ಜಯರಾಜ್, ನೀನೆಷ್ಟೇ ಹಾರಾಡಿದರು ಒಂದಲ್ಲ ಒಂದು ದಿನ ನಿನ್ನ ಮತ್ತು ನಿನ್ನ ಮಕ್ಕಳು ಕೊಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನು ಶಾರೀರಿಕ ಕೇಳಿಯು ನಿನ್ನ ಬಿಡಲಾರೆ.
ಯಾರು ಯಾರು ನೀನು? ಹೇಳ್ದೆ ಕೇಳ್ದೆ ನನ್ನ ಮನೆಗೆ ನುಗ್ಗಿದ್ದಾನೆ. ನಿನ್ನ ಬಯಕೆಯನ್ನು ವ್ಯಕ್ತಪಡಿಸಲು ಬಂದವ ನೀನ್ ಯಾರು?
ನಾನು ಯಾರು? ನಿನ್ನ ಪಾಲಿಗೆ ಶತ್ರುಗಳು. ನಾನ್ ಯಾರು ಎಂಬುದು ಈಗಲೇ ಗೊತ್ತಾಗಬಾರದು. ನಿನಗೆ ಮುನ್ನೆಚ್ಚರಿಕೆ ಮಾಡಿಸಲು ಬಂದಿರುವೆ. ನೆನಪಿಸ್ಕೋ ಮಗನೇ, ಕೆಲವು ವರ್ಷಗಳ ಹಿಂದೆ ನಿನ್ನಿಂದಾದ ಹೇಯ ಕೃತ್ಯ ದುರ್ಘಟನೆ. ಅಂದು ನಿಮ್ಮ ಮನೆಗೆ ಕೂಲಿ ನಾಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದಳ ಜೊತೆ ಕಾಮದಾಟ ಮಾಡಿದಲ್ಲದೆ ಜೈಲು ಪಾಲಾಗುವ ಎಂಬ ಭಯದ ಅವಳ ಕತ್ತಲೆ ಸಿಗಿದ ಕೊಲೆಗಾರನೇ ನೆನಪಿದೆಯಾ?
ಏನು? ಕಾಮದಾಟ, ಜೈಲು, ಕೊಲೆ. ನನ್ನ ಹರಿಯದ ವಯಸ್ಸಿನಿಂದ ಮುದುಕುವ ವಯಸ್ಸಿನವರೆಗೂ ನನ್ನ ಜೀವನದಲ್ಲಿ ಅನುಭವಿಸಿದ ಬಿಸಾಡದ ಹೆಣ್ಣುಗಳು ಸಾವಿರ ಇರಬಹುದು. ಅದರಲ್ಲಿ ನಿನ್ನದು ಒಂದು ಕುಟುಂಬ. ಏ ನೋಡುವರಿ, ನೀನಿನ್ನು ಪ್ರಪಂಚವನ್ನು ಕಾಣದ ಎಳೆ ಕೂಸು. ಏ, ಪ್ರಪಂಚ ವಿಶಾಲವಾಗಿದೆ. ನಿನಗೆ ಎಷ್ಟು ದುಡ್ಡು ಬೇಕು ಹೇಳು, ಎಷ್ಟು ದುಡ್ಡು ಬೇಕು ಹೇಳು. ಅದನ್ನ ನಾನು ಬಿಸಾಡ್ತೀನಿ. ಅದನ್ನ ತೆಗೆದುಕೊಂಡು ಎಲ್ಲಿಯಾದ್ರೂ ಹೋಗಿ ಬದುಕಿಕೊಳ್ಳ.
ನಮ್ಮಂತ ಯುವಕರು ಕಂಡುಕೊಳ್ಳಬಹುದಂತ ಅದು ನಿನ್ನ ಭ್ರಮೆ. ಕಾಡಿನ ಸಂಪತ್ತನ್ನು ಲೂಟಿ ಮಾಡಿ ತಾವೇ ಸರ್ದಾರನ್ನು ಮೆರೆತಿರುವ ನಿಮ್ಮ ಅಂಡರ್ವರ್ಲ್ಡ್ಗೆ ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ತಂದೆ ಮತ್ತು ಮಕ್ಕಳನ್ನು ಭಸ್ಮ ಮಾಡದಿದ್ದರೆ ನಾನು ನನ್ನಪ್ಪನ ಮಗನೇ ಅಲ್ಲ.
ಏ ಕೊಂಡೆ! ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದಂತೆ ಮಾತನಾಡುವೆ.
ಏ, ಈ ಜಯರಾಜ ಜಯದ ಮಲೇರಿದವನು. ನನಗೆ ಯಾರ ಭಯನೂ ಇಲ್ಲ. ನೀನೇನಾದ್ರೂ ಬಂಡ ತರದಿಂದ ಎದುರಾದ್ರೂ ಮಗನೇ, ಕೊಟ್ಟು ಹಾಕಿಬಿಡುವೆ ಈ ನಿನ್ನ ದೇಹ.
ಜಯರಾಜ್, ನಿನ್ನ ಸಾವು ಹತ್ತಿರವಾಗುತ್ತಿದ್ದಂತೆ ನಿನ್ನಲ್ಲಿ ಭಯ ಹೆಚ್ಚಾಗಲಿದೆ. ಕೊಚ್ಚಿ ಹೋಗಲಿದೆ ಪಾಪದ ಮೂಟೆ. ಜಯರಾಜ್, ಒಂದು ದಿನ ಮತ್ತೆ ಬರುವೆ. ದಿನ ನಿನ್ನ ಮತ್ತು ಮಕ್ಕಳನ್ನು ಕೊಚ್ಚಿ ಕೊಚ್ಚಿ ತಿನ್ನಲು ನೆನಪಿಟ್ಟುಕೋ.
ಹೇಗೆ ರಣ ಹದ್ದಾಗಿ ಕುಕ್ಕಿ ಕುಕ್ಕಿ ತಿನ್ನಲು ನಾನೇನು ಕೈಗೆ ಬಳೆ ಕೊಟ್ಕೊಂಡಿಲ್ವೋ? ಏ ಮಗಳೇ, ನೀನು ರಣ ಹದ್ದಾಗಿ ಕುಕ್ಕಿ ಕುಕ್ಕಿ ತಿನ್ನಲು ಬಂದರೆ ಮಗಳೇ, ನಿನಗೂ ಕಾಣಿಸುವ ಏ ನರದವ, ಎಲ್ಲಿಂದ ನಡೆಯೋ?
ನಾನು ನರದಮ್ಮ ಅಲ್ಲ ಕಣೋ, ನಿನ್ನ ಪಾಲಿಗೆ ಯಮ. ಹಣೆ ಬರ ಬದಲಾಯಿಸಲು ಬಂದಿರುವ ಯಮ. ಜಯರಾಜ್, ಇವತ್ತಿನಿಂದ ನಿನ್ನ ಶನಿಕಾಲ ಪ್ರಾರಂಭ.
ಕಾಡುಗಳ ನರಹಂತಕ ಈ ಜಯರಾಜನಿಗೆ ಒಂದು ಎಚ್ಚರಿಕೆ ಗಟ್ಟಿ ಹೋದು ಹೋದ್ಯ. ಈ ಜಯರಾಜನ ಹೆಸರನ್ನು ಕೇಳಿದ್ರೆ ಇಡೀ ಊರಿನ ಜನರೆಲ್ಲ ಭಯ ಪಡ್ತಾರೆ. ಅಂಥದ್ರಲ್ಲಿ ನನಗೆ ಬಂದು ನನಗೆ ಅವಾಜ್ ಹಾಕಿ ಹೋದ ಈ ಹುಚ್ಚ ಯಾರಿರ್ಬಹುದು? ಏನೇ ಆಗಲಿ, ನನ್ನ ರೋಷಾಗ್ನಿಯ ಜ್ವಾಲೆಯನ್ನು ನೀರಾಗಿ ತಣಿಸಲು ಬಂದವನ ಇಡೀ ದೇಹವನ್ನು ಸುಟ್ಟು ಹಾಕ್ತಾ ಹೋದ್ರೆ ನನ್ನ ಹೆಸರು ಜಯ ಬೇರಿ ಬಾರಿಸುವ ಜಯರಾಜನೇ ಅಲ್ಲ.